ನಿಮ್ಮನ್ನು ಒಪ್ಪಿಕೊಳ್ಳಲು ಕಲಿಯಿರಿ. ನಿಮ್ಮನ್ನು ಗೌರವಿಸದ ಸ್ಥಳದಿಂದ ಹೊರಡಲು ಕಲಿಯಿರಿ. ಮನುಷ್ಯನು ಕೇವಲ ಸಂದರ್ಭಗಳಿಂದ ಸೃಷ್ಟಿಸಲ್ಪಟ್ಟ ಕೈಗೊಂಬೆ. ಸಂತೋಷಕ್ಕೆ ಯಾವುದೇ ಸ್ಥಿರ ಮಾರ್ಗವಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ಮಾರ್ಗವನ್ನು ಮಾಡಿಕೊಳ್ಳಬೇಕು. ಇದನ್ನು ಯಾರೂ ಅರ್ಥ ಮಾಡಿಕೊಳ್ಳಿ. ಸಂತೋಷವು ತನ್ನ ವಿಳಾಸವನ್ನು ಬರೆದಿದೆ. ನೀವು ಹೆಚ್ಚು ತ್ಯಾಗ ಮಾಡಿದಷ್ಟು ನೀವು ಹೆಚ್ಚು ಸಾಧಿಸುವಿರಿ. ಜನರು ಏನು ಹೇಳುತ್ತಾರೆ? ಅವರು ಮೊದಲ ದಿನ ನಗುತ್ತಾರೆ, ಎರಡನೇ ದಿನ ನಿಮ್ಮನ್ನು ಗೇಲಿ ಮಾಡುತ್ತಾರೆ ಮತ್ತು ಮೂರನೇ ದಿನ ನಿಮ್ಮನ್ನು ಮರೆತು ಬಿಡುತ್ತಾರೆ. ಆದ್ದರಿಂದ ಜನರ ಬಗ್ಗೆ ಚಿಂತಿಸಬೇಡಿ. ಸರಿಯಾದದ್ದನ್ನು ಮಾಡಿ. ನಿಮಗೆ ಸಂತೋಷವನ್ನು ನೀಡುತ್ತದೆ. ನೆನಪಿರಿ, ಜೀವನ ನಿಮ್ಮದು. ಯಾರಾದರೂ ನಿಮ್ಮನ್ನು ಹೊಗಳಿದರೆ ತಕ್ಷಣ ನೃತ್ಯ ಮಾಡಬೇಡಿ. ನೆನಪಿರಿ, ಜೀವನ ನಿಮ್ಮದು. ಹೊಗಳಿಕೆಯ ಸೇತುವೆಯ ಕೆಳಗೆ ಹರಿಯುವ ಸ್ವಾರ್ಥದ ನದಿ ಇದೆ. ಸಮಸ್ಯೆಗಳು ಕಾರಣವಿಲ್ಲದೆ ನಮ್ಮ ಜೀವನದಲ್ಲಿ ಬಂದಿಲ್ಲ. ಅವರ ಆಗಮನವು ನಾವು ನಮ್ಮ ಜೀವನದಲ್ಲಿ ಏನಾದರೂ ಬದಲಾಯಿಸಬೇಕು ಎಂಬುದರ ಸಂಕೇತವಾಗಿದೆ. ಜೀವನದ ಬಗ್ಗೆ ಉತ್ತಮ ಮತ್ತು ಕೆಟ್ಟ ವಿಷಯವೇನೆಂದರೆ ಅವು ಶಾಶ್ವತವಾಗಿ ಉಳಿಯುವುದಿಲ್ಲ. ಒಂದು ನಿರ್ದಿಷ್ಟ ವಯಸ್ಸಿನ ನಂತರ ದಿನಗಳು ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ ಎರಡೂ ಒಂದೇ ಎಂದು ಎಲ್ಲರೂ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಜೀವನದಲ್ಲಿ ಕೆಲವು ಅಧ್ಯಾಯಗಳು ಬೇಗ ಅಥವಾ ನಂತರ ಕೊನೆಗೊಳ್ಳುತ್ತವೆ. ಆದ್ದರಿಂದ ಇಂದು ನಿಮಗಾಗಿ ಉದ್ದೇಶಿಸದ ಅಧ್ಯಾಯವು ಇಲ್ಲವಾಗಿದೆ. ನೀವು ನಿಮ್ಮ ಜೀವನದುದ್ದಕ್ಕೂ ಒಂಟಿಯಾಗಿ ವಾಸಿಸುತ್ತಿದ್ದರೂ ಸಹ ಅವರನ್ನು ಒಟ್ಟಿಗೆ ಇರಲು ಒತ್ತಾಯಿಸುವುದರಲ್ಲಿ ಅರ್ಥವೇನು? ಯಾರೊಂದಿಗಾದರೂ ಸಂಬಂಧವನ್ನು ಕಾಪಾಡಿಕೊಳ್ಳಲು ಒತ್ತಾಯಿಸಬೇಡಿ. ಇತ್ತೀಚಿನ ದಿನಗಳಲ್ಲಿ ಜನರು ನೀವು ನನಗಾಗಿ ಏನು ಮಾಡಿದ್ದೀರಿ ಎಂದು ಕೇಳುತ್ತಾರೆ. ಜೀವನದಲ್ಲಿ ಮುಂದುವರಿಯಲು ಕೆಲವೊಮ್ಮೆ ನೀವು ಗೌರವ ಮತ್ತು ಸಮಯವನ್ನು ಬದಿಗಿಡಬೇಕಾಗುತ್ತದೆ. ನೀವು ಗೌರವಿಸುವವನು ನಿಮಗೆ ಸಮಯವನ್ನು ನೀಡುವುದಿಲ್ಲ ಮತ್ತು ನೀವು ಸಮಯ ನೀಡುವವನು ನಿಮ್ಮನ್ನು ಗೌರವಿಸುವುದಿಲ್ಲ. ನಿಮಗಾಗಿ ಆಳವಾಗಿ ಕಾಳಜಿ ವಹಿಸುವವರನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಇಲ್ಲದಿದ್ದರೆ ಒಂದು ದಿನ ನೀವು ಕಲ್ಲುಗಳನ್ನು ಸಂಗ್ರಹಿಸುವಿರಿ. ವಜ್ರವನ್ನು ಮಾರಾಟ ಮಾಡಲು ಸಾಧ್ಯವಿಲ್ಲ ಅಂದರೆ ಇಲ್ಲ ಎಂದು ಹೇಳಿ, ಆದರೆ ಯಾರನ್ನೂ ನಿಮಗಾಗಿ ಕಾಯುವಂತೆ ಮಾಡಬೇಡಿ. ಈ ಜಗತ್ತಿನಲ್ಲಿ ಕೆಲವು ಜನರಿದ್ದಾರೆ, ನೀವವರನ್ನು ಎಷ್ಟೇ ಪ್ರೀತಿಸಿದರೂ ಹಾಗೂ ಗೌರವಿಸಿದರೂ ಅವರು ಇನ್ನೂ ನಿಮಗೆ ದ್ರೋಹ ಮಾಡುತ್ತಾರೆ. ಏಕೆಂದರೆ ನೀವು ಜನರ ಸ್ವಭಾವವನ್ನು ಎಂದಿಗೂ ಬದಲಾಯಿಸಲು ಸಾಧ್ಯವಿಲ್ಲ. ಯಾರಾದರೂ ನಿಮ್ಮೊಂದಿಗೆ ಇರಲು ಬಯಸದಿದ್ದರೆ ಅವರು ನಿಮ್ಮನ್ನು ಮುಕ್ತಗೊಳಿಸಿ. ಸಂಬಂಧಗಳನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳುವುದರಲ್ಲಿ ಎಂದಿಗೂ ಶಾಂತಿ ಇರುವುದಿಲ್ಲ. ಅದು ಸಿಹಿಯಾಗಿಯೇ ಇರಬೇಕೆಂದಿಲ್ಲ. ಸಿಹಿತನ ಯಾವಾಗಲೂ ಅವರಿಗೆ ಆಹಾರ ನೀಡುವುದರಿಂದ ಸಾಧ್ಯವಿಲ್ಲ. ಸಿಹಿ ಮಾತುಗಳನ್ನು ಹೇಳುವುದರಿಂದ ಯಾರೊಬ್ಬರ ಜೀವನವನ್ನು ಸಿಹಿಗೊಳಿಸಬಾರದೇಕೆ? ಮೌನವಾಗಿ ಉಳಿಯುವುದರಿಂದ ಮಾತ್ರ ನೀವು ವೃತ್ತವಾಗಬಹುದು. ನೀವು ಯಾರು ಎಂದು ನಿಮಗೆ ತಿಳಿದಿದೆ. ಜನರು ನಮ್ಮನ್ನು ಗೌರವಿಸುತ್ತಾರೆ ಎಂದು ನಿಮಗೆ ತಿಳಿದಿದೆ. ನೀವು ಏಕೆ ಮಾಡಬಾರದು? ಏಕೆಂದರೆ ನಾವು ಅವರಿಗಾಗಿ ಇದ್ದೇವೆ ಎಂದು ನಾವು ಅವರಿಗೆ ಅನಿಸುವಂತೆ ಮಾಡುತ್ತೇವೆ. ಅವರು ನಿಮ್ಮ ಲಾಭವನ್ನು ಪಡೆದುಕೊಳ್ಳಬಹುದು. ಅವರು ನಿಮ್ಮನ್ನು ಅವರು ಏನು ಬೇಕಾದರೂ ಮಾಡಿಸಬಹುದು. ನಿಮ್ಮನ್ನು ಗೌರವಿಸುವ ಯಾರೊಂದಿಗಾದರೂ ಸಂಬಂಧವನ್ನು ಕಾಪಾಡಿಕೊಳ್ಳಿ. ಸ್ವಾರ್ಥಿ ಕಾರಣಗಳಿಗಾಗಿ ಗುಂಪನ್ನು ಸೃಷ್ಟಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ. ನಿಮ್ಮ ಹೃದಯ ನೋಯಿಸಿದಾಗ ಕಣ್ಣೀರು ಹರಿಯಬಹುದು, ಆದರೆ ಯಾರನ್ನಾದರೂ ನೋಯಿಸಲು ಎಂದಿಗೂ ಹರಡಬೇಡಿ. ನಿಮ್ಮ ಸ್ವಂತ ಜನರು ದಯೆಯನ್ನು ಹಿಂದಿರುಗಿಸುವುದಿಲ್ಲ. ಇಂದಿನ ಕಾಲದಲ್ಲಿ ಯಾರೂ ನಿಮ್ಮವರಲ್ಲ. ಜನರು ಸ್ವಾರ್ಥಿ ಉದ್ದೇಶವನ್ನು ಹೊಂದಿರುವವರಿಗೆ ಮಾತ್ರ ನಿಮ್ಮವರು. ನಿಮ್ಮ ಉಪಸ್ಥಿತಿ ಅಥವಾ ಅನುಪಸ್ಥಿತಿಯು ಒಂದೇ ಆಗಿದ್ದಾಗ ಅಲ್ಲಿ ಇರದಿರುವುದು ಉತ್ತಮ.
ಸಮಯ ಎಂದಿಗೂ ನಿಲ್ಲುವುದಿಲ್ಲ. ನೀವು ಇಂದು ಕಠಿಣ ಸಮಯವನ್ನು ಎದುರಿಸುತ್ತಿದ್ದೀರಿ, ನಾಳೆ ಖಂಡಿತವಾಗಿಯೂ ನಿಮಗೆ ಉತ್ತಮ ಸಮಯವನ್ನು ತರುತ್ತದೆ. ನಿಸ್ವಾರ್ಥವಾಗಿ ದುಃಖಿಸಿ, ಅದು ನಿಮ್ಮ ಕೈಯಲ್ಲಿದೆ. ಜೀವನದಲ್ಲಿ ಎಷ್ಟೇ ದುಃಖವನ್ನು ಎದುರಿಸಿದರೂ ಅದರಿಂದ ಎಂದಿಗೂ ಓಡಿ ಹೋಗಬೇಡಿ. ಎಷ್ಟೇ ಪ್ರಯತ್ನಿಸಿದರೂ ತೊಂದರೆಗಳು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ. ಆದ್ದರಿಂದ ತೊಂದರೆಗಳನ್ನು ಧೈರ್ಯದಿಂದ ಎದುರಿಸಿ. ಸಮಯವಿಲ್ಲ ಎಂದು ಹೇಳುವವರು ಅವರ ಬಳಿ ಸಾಕಷ್ಟು ಸಮಯವಿದೆ. ಅವರು ಅದನ್ನು ನಿಮಗೆ ನೀಡುವುದಿಲ್ಲ. ಅವರು ಬೇಸರಗೊಂಡಿದ್ದಾರೆ ಎಂದರ್ಥ. ಅದು ನಿಮಗೆ ಎಷ್ಟೇ ನೋವಿಸಿದರೂ ಅದು ನಿಮ್ಮನ್ನು ಪ್ರಪಾತದಲ್ಲಿ ಬೀಳದಂತೆ ರಕ್ಷಿಸುತ್ತದೆ. ಆದ್ದರಿಂದ ನಂತರದ ಬಾರಿ ನೀವು ಅವರನ್ನು ಭೇಟಿಯಾದಾಗ ಸಮಯಕ್ಕಾಗಿ ಬೇಡಬೇಡಿ. ಯಾರಿಗಾದರೂ ತಿನ್ನಲು ಏನಾದರೂ ನೀಡುವ ಮೊದಲು ನೀವು ಅವರಿಗೆ ಅದೇ ಮಾತುಗಳನ್ನು ಹೇಳಿದರೆ ನಿಮಗೆ ಹೇಗೆ ಅನಿಸುತ್ತದೆ ಎಂಬುದರ ಬಗ್ಗೆ ಎರಡು ಬಾರಿ ಯೋಚಿಸಿ. ನಿಮಗೆ ಯಾರೂ ಇಲ್ಲ ಎಂದು ನಿಮಗೆ ಅನಿಸಿದಾಗ ಆಕಾಶದತ್ತ ನೋಡಿ. ನಿಮ್ಮ ಬಳಿ ಏನಿದೆಯೋ ಅದು ಯಾವಾಗಲೂ ನಿಮ್ಮದಾಗಿದೆ ಮತ್ತು ಯಾವಾಗಲೂ ನಿಮ್ಮದಾಗಿರುತ್ತದೆ. ನೀವು ನಿಮ್ಮ ಶತ್ರುವಿಗೆ ಸಹಾಯ ಮಾಡಬೇಕಾದರೂ ಸಹ ಹಿಂಜರಿಯಬೇಡಿ. ನಾವು ದಯಾಳುಗಳು. ಸೇಡು ತೀರಿಸಿಕೊಳ್ಳುವುದು ಕವರಿಗಳಿಗಾಗಿ. ನಿಮ್ಮ ಕ್ರಿಯೆಗಳನ್ನು ಗೌರವಿಸುವ ಹೊಡೆತವನ್ನು ಆಯಿಸಿ. ತಮ್ಮ ಗುರಿಯನ್ನು ನೆನುತ್ತಿರುವವರು ಜನರು ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ಬಹಳ ಕಡಿಮೆ ಗಮನ ಹರಿಸುತ್ತಾರೆ. ಅವರು ಬಿಟ್ಟುಕೊಡುವುದಿಲ್ಲ ಮತ್ತು ನಿರಂತರವಾಗಿ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದು ತಮ್ಮ ಗುರಿಗಳನ್ನು ಸಾಧಿಸುತ್ತಾರೆ. ಆದರೆ ಇತರರ ಗುಂಡಿಗಳಿಗೆ ಎಳೆಯಲ್ಪಡುವವರು ಇತರರಿಗೆ ಹಾನಿ ಮಾಡುವುದಷ್ಟೇ ಅಲ್ಲದೆ ತಮಗೂ ಹಾನಿ ಮಾಡಿಕೊಳ್ಳುತ್ತಾರೆ. ಒಬ್ಬರ ಪ್ರಸ್ತುತವನ್ನು ನೋಡಿ ಅವರನ್ನು ಗೇಲಿ ಮಾಡಬಾರದು, ಏಕೆಂದರೆ ಸಮಯ ಬದಲಾಗುತ್ತದೆ, ದುಃಖಗಳು ಕಾಲದೊಂದಿಗೆ ಬದಲಾಗುತ್ತವೆ ಮತ್ತು ವಿಧಿ ಕ್ರಿಯೆಗಳೊಂದಿಗೆ ಬದಲಾಗುತ್ತದೆ. ಸಮಯಕ್ಕೆ ತುಂಬಾ ಶಕ್ತಿಯಿದೆ, ಏಕೆಂದರೆ ಅದು ಯಾವುದೇ ಸಮಯದಲ್ಲಿ ಯಾರ ಭವಿಷ್ಯವನ್ನಾದರೂ ಬದಲಾಯಿಸಬಹುದು. ಒಬ್ಬರ ಹೃದಯದಲ್ಲಿ ಏನಿದೆ ಎಂದು ಒಬ್ಬರು ಸ್ಪಷ್ಟವಾಗಿ ಹೇಳಬೇಕು, ಏಕೆಂದರೆ ಸತ್ಯವನ್ನು ಹೇಳುವುದು ನಿರ್ಧಾರಗಳಿಗೆ ಕಾರಣವಾಗುತ್ತದೆ ಮತ್ತು ಸುಳ್ಳು ದೂರವನ್ನು ಸೃಷ್ಟಿಸುತ್ತದೆ. ನೀವು ಒಬ್ಬ ವ್ಯಕ್ತಿಯನ್ನು ಪರೀಕ್ಷಿಸಬೇಕೆಂದರೆ ಹೀಗೆ ಹೇಳಿ, ನಾನು ತೊಂದರೆಯಲ್ಲಿದ್ದೇನೆ. ಆಗ ಆ ವ್ಯಕ್ತಿಯು ತನ್ನ ನಿಜವಾದ ಬಣ್ಣಗಳನ್ನು ತೋರಿಸುತ್ತಾನೆ ಮತ್ತು ನನ್ನನ್ನು ನಂಬದಿದ್ದರೆ ಇದನ್ನು ಪ್ರಯತ್ನಿಸಿ. ನಿಮಗೆ ಒಳ್ಳೆಯ ಹೃದಯ ಮತ್ತು ಒಳ್ಳೆಯ ಸ್ವಭಾವ ಎರಡೂ ಇರಬೇಕು. ಸಂಬಂಧಗಳು ಒಳ್ಳೆಯ ಹೃದಯದಿಂದ ರೂಪುಗೊಳ್ಳುತ್ತವೆ ಮತ್ತು ಒಳ್ಳೆಯ ಮಾತುಗಳು ಜೀವನದವರೆಗೆ ಉಳಿಯುತ್ತವೆ. ನೀವು ಶಾಂತವಾಗಿರುತ್ತೀರಿ, ಸಂದರ್ಭಗಳು ಏನೇ ಆಗಿರಲಿ, ಸೇಡು ತೀರಿಸಿಕೊಳ್ಳುವ ಸಾಧ್ಯತೆಯ ಬಗ್ಗೆ ನಿಮಗೆ ತಿಳಿದಿರುವುದಿಲ್ಲ. ಬಹುಶಃ ಅವನು ತನ್ನ ಸ್ವಂತ ಮನೆಯನ್ನು ನಡೆಸುತ್ತಿರಬಹುದು, ತನ್ನ ಕುಟುಂಬದ ದೂರುಗಳ ಬಗ್ಗೆ ಇತರರಿಗೆ ಹೇಳುತ್ತಿರಬಹುದು. ಅದನ್ನು ನೋಡಿದಾಗ ದೇವರು ಸಂತೋಷಪಡುತ್ತಾನೆ. ದುಃಖದ ಹೊರತಾಗಿಯೂ ಒಬ್ಬ ವ್ಯಕ್ತಿಯು ಅವನನ್ನು ನಂಬುತ್ತಲೇ ಇರುತ್ತಾನೆ. ಮತ್ತು ನನ್ನನ್ನು ನಂಬಿ, ನಿಮ್ಮ ಪ್ರತಿಯೊಂದು ನಂಬಿಕೆಯೂ ದಬ್ಬಾಳಿಕೆಯನ್ನು ಸಹಿಸುವವನು ನಗೆವ ಸಮಯ ಬಂದಾಗ ಅವನು ಖಂಡಿತವಾಗೂ ಫಲ ಕೊಡುತ್ತಾನೆ. ಶ್ರೀಕೃಷ್ಣ ಸ್ವತಃ ಒಬ್ಬ ವ್ಯಕ್ತಿಗಾಡಿ ಸೇಡು ತೀರಿಸಿಕೊಳ್ಳುತ್ತಾನೆ. ದೇವರ ಭಯ. ನಾವು ದೇವರಿಗೆ ಹೆದರಿದ್ದರೆ ನಾವು ಪಾಪಗಳನ್ನು ಅವೇಕ್ಷಿಸುತ್ತೇವೆ. ಮತ್ತು ಈ ಧ್ವನಿ, ನಾವು ಅವನಿಗೆ ಹೆದರಿದ್ದರೆ ಅವನ ಆಶೀರ್ವಾದಗಳು ನಮ್ಮ ಮೇಲೆ ಸುರಿಯುತ್ತಲೇ ಇರುತ್ತವೆ. ನಾವು ಹೆಚ್ಚು ಕಾಳಜಿ ವಹಿಸುತ್ತೇವೆ, ಹೆಚ್ಚಾಗಿ ನಾವು ಕಾಳಜಿ ವಹಿಸುವ ಜನರು ನಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಜೀವನದಲ್ಲಿ ಎಷ್ಟೇ ಪ್ರಶ್ನೆಗಳಿದ್ದರೂ ಚಿಂತೆ ಅವುಗಳನ್ನು ಇನ್ನೂ ಹದಗೆಡಿಸುತ್ತದೆ. ಮೌನದಿಂದ ಅವುಗಳು ಕಡಿಮೆಯಾಗುತ್ತವೆ ಮತ್ತು ಸಹನೆಯಿಂದ ಅವುಗಳು ತೊಲಗಿಸಲ್ಪಡುತ್ತವೆ. ದೇವರಿಗೆ ಧನ್ಯವಾದಗಳು.
ಸಂತೋಷದ ಮೋಡಗಳು ಮಾಯವಾಗುತ್ತವೆ. ಜೀವನ ತುಂಬಾ ಚಿಕ್ಕದು. ನಮ್ಮನ್ನು ಚೆನ್ನಾಗಿ ನಡೆಸಿಕೊಳ್ಳುವವರಿಗೆ ಧನ್ಯವಾದಗಳು ಮತ್ತು ನಮ್ಮನ್ನು ಚೆನ್ನಾಗಿ ನಡೆಸಿಕೊಳ್ಳದವರನ್ನು ನಗಿನ ಜೊತೆಗೆ ಕ್ಷಮಿಸಿ. ನೀವು ದುಃಖದ ಮೇಲೆ ಕೇಂದ್ರೀಕರಿಸಿದರೆ, ನೀವು ಸಂತೋಷದ ಮೇಲೆ ಕೇಂದ್ರೀಕರಿಸಿದರೆ ನೀವು ಯಾವಾಗಲೂ ಅತೃಪ್ತರಾಗಿರುತ್ತೀರಿ. ನೀವು ಯಾವುದರ ಮೇಲೆ ಕೇಂದ್ರೀಕರಿಸುತ್ತೀರೋ ಆ ವಿಷಯವು ಸಕ್ರಿಯವಾಗುತ್ತದೆ ಮತ್ತು ತಕ್ಷಣ ನಿಮ್ಮ ಜೀವನಕ್ಕೆ ಪ್ರವೇಶಿಸಲು ಪ್ರಾರಂಭಿಸುತ್ತದೆ. ಇದು ಪ್ರಕೃತಿಯ ನಿಯಮ. ಹೃದಯದಿಂದ ನೀಡಬಹುದಾದದ್ದನ್ನು ಕೈಗಳಿಂದ ನೀಡಬಹುದು ಮತ್ತು ತಾಯಿಗೆ ಏನು ಹೇಳಬಹುದೋ ಪದಗಳಿಂದಲ್ಲ. ಚಿಂತಿಸಬೇಡಿ, ಏಕೆಂದರೆ ನಿಮ್ಮನ್ನು ಈ ಜಗತ್ತಿಗೆ ಕಳುಹಿಸಿದವನು. ನೀವು ಸಂಬಂಧಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತೀರಿ, ಸಮಯದ ಬಗ್ಗೆ ಮಾತ್ರವಲ್ಲ, ತಿಳುವಳಿಕೆಯ ಬಗ್ಗೆಯೂ ಹೌದು. ಕೃಷ್ಣ ಹೇಳುತ್ತಾನೆ, ಈ ಜಗತ್ತಿನಲ್ಲಿ ನಿಮಗೆ ಏನೂ ಇಲ್ಲದಿದ್ದಾಗ ನೀವು ಯಾರಿಗೆ ಹೆದರುತ್ತೀರಿ? ಚಿಂತೆಯನ್ನು ಬಿಡಿ ಮತ್ತು ದೇವರು ನಿಮ್ಮ ಎಲ್ಲಾ ಚಿಂತೆ ಮತ್ತು ತೊಂದರೆಗಳನ್ನು ತೆಗೆದುಹಾಕಲಿ. ಒಬ್ಬ ವ್ಯಕ್ತಿಯು ಎಷ್ಟೇ ದೊಡ್ಡವನಾಗಿದ್ದರೂ ಅವರಲ್ಲಿ ಯಾವಾಗಲೂ ಏನಾದರೂ ಗುಣವಿರುತ್ತದೆ. ಜೇನು ನೊಣಳಾಗಿ ಮತ್ತು ಗುರುವಿನ ರೂಪದಲ್ಲಿ ನಿಮ್ಮ ಸ್ನೇಹಿತರನ್ನು ಆಹ್ವಾನಿಸುತ್ತೀರಿ. ನಿಮ್ಮ ಕ್ಷೇಮದ ಬಗ್ಗೆ ಕೇಳಿದಾಗ ಯಾವ ಸ್ಥಿತಿ ಸರಿಯಾಗಿದೆ? ಈ ಜನದಣಿಯ ಜಗತ್ತಿನಲ್ಲಿ ನಿಮಗೆ ಹತ್ತಿರದ ಯಾರೋ ಇದ್ದಾರೆ ಎಂಬುದು ಅದು ಭರವಸೆ ನೀಡುತ್ತದೆ. ಬೌದ್ಧಿಕ ಮನಸ್ಥಿತಿ ಇರುವ ವ್ಯಕ್ತಿಗಳು ಅರ್ಥ ಮಾಡಿಕೊಂಡರೆ, ನೀವು ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದರೆ ಮತ್ತೊಂದು ಕೃಷ್ಣ ಮಹಾಭಾರತ ನಡೆಯಲು ಎಂದಿಗೂ ಬಿಡುತ್ತಿರಲಿಲ್ಲ. ನೀವು ಒಳ್ಳೆಯ ಆಲೋಚನೆಗಳಲ್ಲಿ ಇಷ್ಟು ಬ್ಯುಸಿಯಾಗಿದ್ದೀರಿ, ನಿಮಗೆ ನಕಾರಾತ್ಮಕ ಆಲೋಚನೆಗಳು ಬರುತ್ತಲೇ ಇರುತ್ತವೆ. ನೀವು ಏನೇ ಮಾಡಿದರೂ ಜನರ ಬಳಿ ಬರುತ್ತಲೇ ಇರುತ್ತವೆ, ಏಕೆಂದರೆ ಪ್ರಕೃತಿಗೆ ಒಂದು ನಿಯಮವಿದೆ. ಒಬ್ಬ ವ್ಯಕ್ತಿಯು ತನ್ನ ಅಭ್ಯಾಸಗಳನ್ನು ಬದಲಾಯಿಸಿದರೆ ಅವನ ನಾಳೆಯೂ ಬದಲಾಗುತ್ತದೆ ಮತ್ತು ಯಾರೂ ಬದಲಾಯಿಸುವುದಿಲ್ಲ ಅವನ ನಾಳೆಯೂ ಬದಲಾಗುತ್ತದೆ. ನಾಳೆ ಇಂದಿನವರೆಗೂ ಹಾಗೇ ಇರುತ್ತದೆ. ನಮ್ಮಲ್ಲಿ ಇಲ್ಲದ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿದಾಗ ಮಾತ್ರ ನಾವು ನಮ್ಮಲ್ಲಿ ಇರುವುದನ್ನು ಆನಂದಿಸಲು ಸಾಧ್ಯವಾಗುತ್ತದೆ. ಯಶಸ್ವಿಯಾಗಲು ನೀವು ಒಂಟಿಯಾಗಿ ಮುಂದುವರಿಯಬೇಕು. ಜನರು ನಿಮ್ಮನ್ನು ಹಿಂದಕ್ಕೆ ತಳ್ಳುತ್ತಾರೆ, ಆದರೆ ಯಶಸ್ಸು ಯಾವುದೇ ಕಾರಣವಿಲ್ಲದೆ ಪ್ರಾರಂಭವಾಗುತ್ತದೆ. ಯಾರೂ ಯಾವುದೇ ಕಾರಣವಿಲ್ಲದೆ ನಿಮ್ಮನ್ನು ಗೌರವಿಸುವುದಿಲ್ಲ. ಆದ್ದರಿಂದ ಮೋಸ ಹೋದ ನಂತರವೂ ಜನರು ನಿಮ್ಮನ್ನು ಗೌರವಿಸುವಂತೆ ನಿಮ್ಮನ್ನು ನೀವು ಯಶಸ್ವಿ ಮಾಡಿಕೊಳ್ಳಿ. ಮೋಸ ಹೋದ ನಂತರವೂ ಜನರಿಗೆ ಸಹಾಯ ಮಾಡುವುದನ್ನು ನಿಲ್ಲಿಸಬೇಡಿ. ಪ್ರತಿದಿನ ನಮ್ಮ ತಾಯಿ ದೇವರನ್ನು ನೆನೆಸಲು ಮತ್ತು ಅವನಲ್ಲಿ ಆಸಕ್ತಿ ವಹಿಸಲು ಪ್ರಾರಂಭಿಸುತ್ತಾರೆ. ನಮ್ಮ ಸಮಸ್ಯೆಗಳು ನಮ್ಮಲ್ಲಿ ಆಸಕ್ತಿ ಕಳೆದುಕೊಳ್ಳಲು ಕಾರಣವಾಗುತ್ತವೆ. ಎಲ್ಲರೂ ಒಳ್ಳೆಯವರು ಎಂದು ಭಾವಿಸುವುದನ್ನು ನಿಲ್ಲಿಸಿ, ಏಕೆಂದರೆ ಜನರು ಒಳಗಿನಿಂದ ಕಾಣುವವರಲ್ಲ. ದೇವರು ದಿಕ್ಕನ್ನು ಮಾತ್ರ ತೋರಿಸಬಹುದು, ಅವರು ಹೇಳುವುದನ್ನು ಅನುಸರಿಸುವುದು ನಮ್ಮ ಕರ್ತವ್ಯ. ಅದು ಕಡಿಮೆ ಮತ್ತು ನೀವು ವಾಸ್ತವದಲ್ಲಿ ಮಾರ್ಗವನ್ನು ಅನುಸರಿಸದಿದ್ದರೆ ನೀವು ದೇವರಿಗೆ ಒಬ್ಬ ಸ್ನೇಹಿತನನ್ನು ನೀಡುತ್ತೀರಿ ಮತ್ತು ಇದು ನಿಷ್ಪ್ರಯೋಜಕ. ಕೆಲವರು ತಮ್ಮ ಅಹಂಕಾರದಿಂದಾಗಿ ಅಮೂಲ್ಯ ಸಂಬಂಧಗಳನ್ನು ತ್ಯಾಗ ಮಾಡುತ್ತಾರೆ ಮತ್ತು ಕೆಲವರು ತಮ್ಮ ಸಂಬಂಧಗಳನ್ನು ಅವೇಕ್ಷಿಸುತ್ತಾರೆ. ಮನುಷ್ಯನಾಗಿ, ಆದರೆ ಕೇವಲ ನೋಟ ಮತ್ತು ನೋಟದಿಂದ ಅಲ್ಲ, ಮೊದಲಿಗೆ ಹೃದಯ, ಬುದ್ಧಿಮತ್ತೆ ಮತ್ತು ಜ್ಞಾನದಿಂದ. ಯಾವುದೇ ಕಾರಣವಿರಲಿ, ಯಾವುದೇ ಸಮಸ್ಯೆ ಇರಲಿ, ಮನುಷ್ಯನಾಗಿರಿ. ಜೋರಾಗಿ ಮಾತನಾಡಬೇಡಿ, ಶಾಂತವಾಗಿರಿ, ಯೋಚಿಸಿ ಮತ್ತು ನಂತರ ನಿರ್ಧಾರ ತೆಗೆದುಕೊಳ್ಳಿ. ಯಾರೂ ಧ್ವನಿಯಿಂದ ಕೊಲ್ಲಲ್ಪಡುವುದಿಲ್ಲ, ಆದರೆ ಮೌನದಿಂದ.
ನೀವು ನೋವನ್ನು ಮಾತ್ರ ಅನುಭವಿಸುತ್ತೀರಿ, ನೀವು ದುಃಖವನ್ನೂ ಸಹ ಅನುಭವಿಸುತ್ತೀರಿ. ಮಾ ನೀವು ಶಾಂತವಾಗಿದ್ದರೆ ನಿಮಗೆ ಸಂತೋಷವೂ ಬರುತ್ತದೆ. ನಿಜವಾಗಿಯೂ ಮಹಾನ್ ವ್ಯಕ್ತಿ ಎಂದರೆ ಭೇಟಿಯಾದ ನಂತರ ಯಾರೂ ಸಣ್ಣವರೆಂದು ಅನಿಸದ ವ್ಯಕ್ತಿ. ನೀವು ಒಬ್ಬ ವ್ಯಕ್ತಿಯನ್ನು ಗುರುತಿಸಬೇಕೆಂದರೆ ಅವನ ನೋಟವನ್ನು ನೋಡಿ. ಇಲ್ಲ, ಅದನ್ನು ಚಾರಿತ್ರ್ಯದಿಂದ ಮಾಡಿ, ಏಕೆಂದರೆ ಚಿನ್ನವನ್ನು ಹೆಚ್ಚಾಗಿ ಕಬ್ಬಿಣದ ಸೇಫ್ನಲ್ಲಿ ಇಡಲಾಗುತ್ತದೆ. ಆ ವ್ಯಕ್ತಿಗೆ ಮಾತ್ರ ನಿಮ್ಮನ್ನು ಟೀಕಿಸುವ ಹಕ್ಕು ಇರುತ್ತದೆ. ಟೀಕೆಯ ಜೊತೆಗೆ ಬೆಂಬಲ ನೀಡುವ ಮನೋಭಾವವೂ ನಿಮ್ಮಲ್ಲಿ ಇರಬೇಕು. ಸಮಯ ವಿಚಿತ್ರವಾದ ವಿಷಯ. ನೀವದರ ಜೊತೆ ಹೋದರೆ ಭಾಗ್ಯ ಅದನ್ನು ಬದಲಾಯಿಸುತ್ತದೆ ಮತ್ತು ನೀವು ಮಾಡದಿದ್ದರೆ ಭಾಗ್ಯವೇ ಅದನ್ನು ಬದಲಾಯಿಸುತ್ತದೆ. ಒಬ್ಬ ವ್ಯಕ್ತಿಯು ದುರ್ಬಲನಾಗುತ್ತಾನೆ ಎಂದು ಹೇಳುವುದು ತಪ್ಪು. ಬದಲಾಗಿ ಹಣದ ಕೊರತೆ ಇರುವ ವ್ಯಕ್ತಿ ಬಲಿಷ್ಠನಾಗುತ್ತಾನೆ. ನಮ್ಮಲ್ಲಿರುವುದಕ್ಕಾಗಿ ತನ್ನನ್ನು ತಾನು ತ್ಯಾಗ ಮಾಡಿಕೊಳ್ಳುವ ಪ್ರೀತಿ ತುಂಬಾ ದುಬಾರಿಯಾದದ್ದು. ಅದರಲ್ಲಿ ಸಂತೋಷವಾಗಿರಿ. ನಮ್ಮಂತಹ ಬದುಕುವುದು ಅನೇಕರಿಗೆ ಕನಸು. ಸ್ನೇಹಿತರೆ, ವಿಡಿಯೋ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಜಾಗರೂಕರಾಗಿರಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.